ಇಂದು ಯಲಿಯೂರು ಗ್ರಾಮದ ಒಂದು ಶನಿಪ್ರಭಾವ ಎಂಬ ಒಂದು ಪೌರಾಣಿಕ ನಾಟಕವನ್ನು ಇಂದಿನ ನುರಿತ ಕಲಾವಿದರು, ಅಂದರೆ ಫೇಮಸ್ ಬಿಡ್ರಿ, ಯಲಿಯೂರು ನಾಟಕ ಅಂದರೆ ಫೇಮಸ್ಸೇನೆ ಅಂತ ಕಲಾವಿದರಿದ್ದಾರೆ, ತುಂಬ ಚೆನ್ನಾಗೂ ಆಡ್ತಾರೆ. ಈಗ ಒಂದು ಈ ಈ ಈ ಸುಸಂದರ್ಭದಲ್ಲಿ ಹೇಳ್ಬೇಕೇನೆಂದರೆ, ಇವತ್ತು TV ಮಾಧ್ಯಮಗಳ ಮುಂದೆ ಏನು ಸೀರಿಯಲ್ಲು ಫಿಲಮ್ಗಳ ಮುಂದೆ ಈ ಈ ರಂಗಭೂಮಿಯನ್ನು ಒಂದು ಪೌರಾಣಿಕ ಕಲೆಯು ನಶಿಸಿ ಹೋಗುತ್ತಿದೆ. ಅಂಥ ಸಂದರ್ಭದಲ್ಲಿ ಇಲ್ಲಿನ ಎಲ್ಲ ಗ್ರಾಮಸ್ಥರು ಒಟ್ಟುಗೂಡಿ ಒಂದು ನಾಟಕವನ್ನು ಕಟ್ಟಿ ಒಂದು ನಾಟಕ ಆಡೋದು ಭಾಳ ಕಷ್ಟದ ವಿಚಾರ. ಎಲ್ಲರನ್ನೂ ಕೂಡಿಕೊಂಡು ಎಲ್ಲರೂ ಆಡೋದು ಕಷ್ಟನೇ. ಆದರೂ ಇಂಥ ಸಂದರ್ಭದಲ್ಲಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಜನನೂ ಸೇರಿದ್ದಾರೆ. ಪೌರಾಣಿಕ ನಾಟಕಕ್ಕೆ ಇಷ್ಟು ಜನ ಸೇರಿದೆ ಅಂದರೆ ಭಾಳ ಖುಷಿ ಆಗುತ್ತೆ. ಸುಮಾರು ಕಡೆ ನಾನು ನಾಟಕಕ್ಕೆ ಹೋಗಿ ಬರ್ತಾ ಇದ್ದೀನಿ, ಜನ ಕಮ್ಮಿ ಇರ್ತಾರೆ. ಇವತ್ತೆಲ್ಲ ಯಾರು ಸೀರಿಯಲ್ಲು TVಗಳು ಬಿಟ್ಟು ಎದ್ದು ಆಚೆ ಬರಲ್ಲ, ಹೆಣ್ಮಕ್ಳು ಬರಲ್ಲ, ಗಂಡು ಮಕ್ಳು ಬರಲ್ಲ. ಆ ಪರಿಸ್ಥಿತಿಲಿ ಅಂಥ ಪರಿಸ್ಥಿತಿಲಿ ಇಂಥ ಜನ ಸೇರೋದು ತುಂಬ ಖುಷಿ ಆಗ್ತಾಯಿದೆ. ಈ ನಾಟಕ ತಂಡಕ್ಕೆ ಶುಭವಾಗಲಿ ಹಾಗೂ ಎಲ್ಲ ಕಲಾವಿದರಿಗೂ ಒಳ್ಳೇದಾಗಲಿ ಎಂದು ಬಯಸ್ತೀನಿ.